ಕಳೆದ 2 ದಿನಗಳಿಂದ ಮಳವಳ್ಳಿ ಪಟ್ಟಣದ ಐತಿಹಾಸಿಕ ನಾಡಹಬ್ಬವಾದ ಸಿಡಿಹಬ್ಬ ಭಾರೀ ಜನಸ್ತೋಮದ ನಡುವೆ ಬಲು ಸಡಗರ, ಸಂಭ್ರಮ ಹಾಗೂ ವಿಜೃಂಭಣೆಯಿಂದ ನಡೆಸಲಾಯಿತು. ಸಿಡಿರಣ್ಣ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ ಬಳಿಕ ಗ್ರಾಮದೇವತೆ ಶ್ರೀ ಪಟ್ಟಲದಮ್ಮ ದೇವಸ್ಥಾನಕ್ಕೆ ಆಗಮಿಸಿ ದೇವಸ್ಥಾನದ ಆವರಣದಲ್ಲಿ ಮೂರು ಸುತ್ತಿ ಶಾಸಕ ನರೇಂದ್ರಸ್ವಾಮಿ ಪೂಜೆ ಸಲ್ಲಿಸಿದ ಬಳಿಕ ಹರಕೆ ಹೊತ್ತುವವರು ಕೊಂಡ ಹಾಯ್ದರು. ಬಳಿಕ ಪಟ್ಟಲದಮ್ಮ ದೇವಿ ಪೂಜೆ ಸಲ್ಲಿಸಿ ಸಿಡಹಬ್ಬಕ್ಕೆ ತೆರೆ ಎಳೆಯಲಾಯಿತು. ಈ ವೇಳೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ ಹಾಗೂ ಶಾಸಕ ನರೇಂದ್ರಸ್ವಾಮಿ ಮಾತನಾಡಿ, ಪ್ರತಿವರ್ಷದಂತೆ ಈ ವರ್ಷವೂ ಸಂಭ್ರಮದಿಂದ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಸಿಡಿಹಬ್ಬ ಆಚರಿಸಲಾಯಿತು. ದೇವರು ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ದೇವರಲ್ಲಿ ಬೇಡಿಕೊಂಡರು. ಇನ್ನು ಈ ವೇಳೆ ಉಪವಿಭಾಗಾಧಿಕಾರಿ ಶಿವಮೂರ್ತಿ, ತಹಸೀಲ್ದಾರ್ ಲೋಕೇಶ್, ಪುರಸಭಾಧ್ಯಕ್ಷ ಪುಟ್ಟಸ್ವಾಮಿ, ಸದಸ್ಯ ಶಿವಸ್ವಾಮಿ, ರವಿ, ನೂರುಲ್ಲಾ, ನಾಮಿಮಿ ಸದಸ್ಯ ಆನಂದಕುಮಾರ್, ಮಾರೇಹಳ್ಳಿ ಬಸವರಾಜು, ಟಿಎಪಿಸಿಎಂಎಸ್ ಸದಸ್ಯ ರಾಜೇಶ್ ಸೇರಿದಂತೆ ಹಲವರು ಇದ್ದರು.
ಪ್ರತಿ ವರ್ಷದಂತೆ ಮಳವಳ್ಳಿಯ ದಂಡೇರ ಮಾರಮ್ಮ ಪಟ್ಟಲದಮ್ಮನ ಜಾತ್ರೆ, ಸಿಡಿ ಹಬ್ಬ, ಸಿಡಿರಣ್ಣನ ಮೆರವಣಿಗೆ ಅತ್ಯಂತ ವಿಜೃಂಭಣೆಯಿಂದ ಸರ್ವ ಜನರ ಭಾಗವಹಿಸುವಿಕೆ ಜೊತೆಯಲ್ಲಿ ಭಕ್ತಿ ಪರವಶರಾಗಿ ಈ ಒಂದು ಹಬ್ಬವನ್ನು ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ರೀತಿಯ ಏರ್ಪಾಟುಗಳನ್ನು ತಾಲೂಕು ಆಡಳಿತದಿಂದ ಜನಪರವಾಗಿ ಆಯೋಜನೆ ಮಾಡಿ ಹೊಸ ಮೆರುಗನ್ನು ನೀಡಿ ಎಲ್ಲರೂ ಸಂತೋಷದಿಂದ ಹಬ್ಬ ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಂತೃಪ್ತಿಯಿಂದ ಈ ಒಂದು ಹಬ್ಬ ಇವತ್ತು ಹೊಂಡದ ಮುಖಾಂತರ ಇಲ್ಲಿಗೆ ತೆರೆ ಎಳೆದಿದೆ. ಇನ್ನು ಮುಂದೆ ಊಟ ಉಪಚಾರ, ನೆಂಟರು ಇದರ ಬಗ್ಗೆ ಎಲ್ಲರೂ ಕೂಡ ಆ ಪ್ರೀತಿ ಹಂಚುವಿಕೆಯ ಜವಾಬ್ದಾರಿಯನ್ನು ಇವತ್ತಿಂದ ಇನ್ನು 2 ದಿನಗಳ ಕಾಲ ನಡೀತದೆ. ಅಂದರೆ ಈ ವರ್ಷ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಹಬ್ಬ ನಡೀಲಿಕ್ಕೆ ಎಲ್ಲ ಆಡಳಿತ ಮತ್ತು ಎಲ್ಲ ನೌಕರ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿ, ಕಂದಾಯ ಇಲಾಖೆ.